ವಚನ ತಾಡೋಲೆಗಳ ಹರವಿ ಹಸ್ತಪ್ರತಿಗಳನ್ನು ಪುಸ್ತಕದ ರೂಪದಲ್ಲಿ ಮುದ್ರಿಸಿ ಶರಣ ಭೂಮಿಕೆಯ ಬೆರಗಿಗೆ ಜಗದಗಲ ವಚನ ಸಾಹಿತ್ಯದ ಚರಗ ಚೆಲ್ಲಿದ ಪುಣ್ಯಾತ್ಮ. ಶರಣರ ನುಡಿಗಳನ್ನು ಜೀವಂತವಾಗಿರಿಸಲು ಜೀವ ತೇಯ್ದ, ಜೀವ ಸವಿಸಿದ ಅವರ ಕಾಯಕ ಚೈತನ್ಯವೇ, ಆತ್ಮಶಕ್ತಿಯ ಬೆಳಕೆ ತಮಂಗ ತೊಳೆಯುವ ನಿನಗೆ ನಮೋಸ್ತುತೆ, ನಮೋಸ್ತುತೆ.
ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಶರಣ ಸಾಹಿತ್ಯದ ಬಗ್ಗೆ ತುಂಬ ಪ್ರೀತಿ ಮತ್ತು ಆಸ್ಥೆಯನ್ನು ಇಟ್ಟುಕೊಂಡಂಥ ಸನ್ಮಾನ್ಯ.
ವಚನ ಸಾಹಿತ್ಯ ಯಾವ ಪ್ರಕಾರವಾಗಿ ಭಿನ್ನವಾಗಿ ನಿಲ್ತದೆ ಅಂತಕ್ಕಂಥದ್ದನ್ನ ಅತ್ಯಂತ ಅಧ್ಯಯನಾತ್ಮಕವಾಗಿ ಮಾಡಿ ತೋರಿಸಿದಂತಹ ಕೀರ್ತಿ ಕುಳಿತುಕೊಂಡಿದ್ದಾರೆ. ಅವರಿಗೂ ನಾನು ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು, ಹಿರಿಯ ಮುಖಂಡರಾದ, ಸಮಾಜ ಸೇವಕರಾದ ಶ್ರೀ ಅಬ್ದುಲ್ ಹಮೀದ್ ಮುಷ್ರಿಫ್ ಅವರು ನಮ್ಮೊಂದಿಗಿದ್ದಾರೆ. ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ವಿಜಯಪುರ ಜಿಲ್ಲೆಯ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಶ್ರೀ ಶಂಕರ್ ಮಾರಿಯಾಳ್ ಸಾಹೇಬರು ನಮ್ಮೊಂದಿಗಿದ್ದಾರೆ. ಅದೇ ರೀತಿ ನಮ್ಮ ಸಾಹೇಬರು ಹೆಚ್ಚುವರಿ ಅಡಿಷನಲ್ ಎಸ್ ಪಿ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನು ಸಹಿತ ನಾನು ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಧಾರವಾಡ ಒಂದು ಸರ್ಕಲ್ನ ಹೆಡ್ ಆದಂಥ ನಮ್ಮ ರಮೇಶ್ ಮೂಲಿಮನಿಯವರು ನಮ್ಮೊಂದಿಗಿದ್ದಾರೆ. ಕೆ ಎಫ್ ಅಂಕಲಿಗೆ ಅವರು ನ್ಯಾಯವಾದಿಗಳು, ಹೇಮರೆಡ್ಡಿ ಮಲ್ಲಮ್ಮ ಸಂಸ್ಥೆ ಎಲ್ಲ ಹಿರಿಯರು ಹಾಗೂ ವಿಜಯಪುರದ ಎಲ್ಲ ಸಜ್ಜನರು, ಬಹಳ ಜನ.
ಎಲ್ಗಾರ್ ಅವರು ಡಿ ಎಸ್ ಪಿ ಅವರು, ಪೊಲೀಸ್ ಇಲಾಖೆಯಲ್ಲಿ ಓರ್ವ ಅಧಿಕಾರಿಗಳು, ಅವರು ಇಂದು ಅಣ್ಣ ಬಸವಣ್ಣನವರ ವಚನಗಳು ಏನು ಆಡು ಭಾಷೆ ಕನ್ನಡದಲ್ಲಿ ಅಂದು ಜನಸಾಮಾನ್ಯರಿಗೆ ತಲುಪಬೇಕು ಅಂತ ತಿಳ್ಕೊಂಡು ಬಸವಣ್ಣವರು, ಬಸವಾದಿ ಶರಣರು ವಿಶ್ವದ ಪ್ರಪ್ರಥಮ ಪಾರ್ಲಿಮೆಂಟ್ ಅನುಭವ ಮಂಟಪದಲ್ಲಿ ಎಲ್ಲ ಕಾಯಕ ವರ್ಗದ ಶರಣರು ಕೂಡಿಕೊಂಡು ಈ ವಚನಗಳನ್ನ ರಚನೆ ಮಾಡಿ ತನ್ಮೂಲಕ ಒಂದು ಸಮ ಸಮಾಜ ನಿರ್ಮಾಣ ಆಗಬೇಕು, ಒಂದು ಸುಂದರ ಸಮಾಜ ನಿರ್ಮಾಣ ಆಗಬೇಕು ಅಂತ ಹೇಳಿ ಕನಸನ್ನು ಹೊತ್ತು ಅನುಭವದ ಮಂಟಪವನ್ನು ಸ್ಥಾಪನೆ ಮಾಡಿ ಇವತ್ತು ಲಿಂಗಾಯತ ಧರ್ಮವನ್ನು, ಬಸವ ಧರ್ಮವನ್ನು ಹುಟ್ಟು ಹಾಕಿ ಹನ್ನೆರಡನೇ ಶತಮಾನದಲ್ಲಿ ಒಂದು ಬಹಳ ದೊಡ್ಡ ಸಾಮಾಜಿಕ ಕ್ರಾಂತಿಯನ್ನು ಮಾಡಿ ಇವತ್ತು ಅಣ್ಣ ಬಸವಣ್ಣವರ ವಚನಗಳನ್ನ ಇಂಗ್ಲಿಷ್ನಲ್ಲಿ ಭಾಷಾಂತರ ಮಾಡಿ ಎಲ್ಗಾರ್ ಅವರು, ಬಸವರಾಜ್ ಎಲ್ಗಾರ್ ಅವರು, ಮೈ ಮೀ is the, ನನ್ನೊಳಗಿನ ನಾನು ನೀನೇ ಅಂತ ಹೇಳಿ ಈ ಪುಸ್ತಕವನ್ನ, ವಚನಗಳನ್ನ ಅವರು ಇಂಗ್ಲಿಷ್ನಲ್ಲಿ ಅನುವಾದ ಅನುವಾದ ಮಾಡಿ ಟ್ರಾನ್ಸ್ಲೇಟ್ ಮಾಡಿ ಇವತ್ತು ನಮ್ಮ ವಿಶ್ವಕ್ಕೆ ಅದನ್ನು ಬಿಡುಗಡೆಗೊಳಿಸಿದರು. ಬಹುಶಃ ನಾನು ಬೆಂಗಳೂರಿನಲ್ಲಿ ಕಾರ್ಯಕ್ರಮದಲ್ಲಿ ನಾನು ಇರಬೇಕಾಗಿತ್ತು. ಇಲ್ಲಿನೂ ಕೂಡ ನನ್ನ ಸಲುವಾಗಿ ಬಹಳಷ್ಟು ಅನಾನುಕೂಲಗಳಾಗಿದೆ. ಮತ್ತೆ ನಾನು ಕೈಗಾರಿಕಾ ಸಚಿವನಾಗಿ ನಮ್ಮ ಕೆಲಸ ವಿದೇಶಿ ಬಂಡವಾಳ ತರಲಿಕ್ಕೆ ನಾವು ಸುತ್ತಾಡಬೇಕಾಗ್ತದೆ. ಹಾಗಾಗಿ ನಾನು ಸ್ವೀಡನ್ ಮತ್ತು ಡೆನ್ಮಾರ್ಕ್ ಹೋಗಿದ್ರಿಂದ ನನ್ನ ಸಲುವಾಗಿ ಸ್ವಲ್ಪ ಅವರಿಗೆ ಅನಾನುಕೂಲ ಕೂಡ ಆಗಿದೆ. ಇವತ್ತು ಐತಿಹಾಸಿಕ ವಿಜಯಪುರ ಜಿಲ್ಲೆಯಲ್ಲಿ ಬಸವ ಜನ್ಮಭೂಮಿಯಲ್ಲಿ ಇವತ್ತು ಈ ಒಂದು ಪುಸ್ತಕವನ್ನು ಪೂಜ್ಯ ಬಳಗಾರ್ ಶರಣರ ಒಂದು ಸಾನ್ನಿಧ್ಯ, ದಿವ್ಯ ಸಾನ್ನಿಧ್ಯದಲ್ಲಿ ನಾವೆಲ್ಲರೂ ಕೂಡಿ ಇವತ್ತು ದಿವಸ ಅದನ್ನು ಇವತ್ತು ಬಿಡುಗಡೆ ಮಾಡಿದ್ದೀವಿ ಅಂತೇಳಿ ಬಹಳ ಹೆಮ್ಮೆಯಿಂದ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ.
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಂತ ಬೆಳಗಾವಿ ಶರಣರು, ಬಹುಶಃ ಬೆಳಗಾವಿ ಶರಣರು ಒಂದು ಶ್ರೇಷ್ಠವಾದಂಥ ಒಂದು ಗ್ರಂಥವನ್ನು ತಂದಿದ್ದಾರೆ, ನನ್ಗೆ ಕೊಟ್ಟಿದ್ದಾರೆ. ಅದು ನಾನು ಸತ್ಯ ಹೇಳಿದೆ, ನೋಡಿದ್ರಿಲ್ಲ ನನ್ನ ಅಂತ ಹೇಳಿ. ಅಪ್ಪ ನಾನು ನೋಡಿಲ್ರಿ ಅಂತ ಹೇಳಿ, ಯಾಕಂದ್ರೆ ನಾನು ಸುತ್ತಕಾರ್ಕೊಂಡು ಹೋಗಿರ್ಬೇಕು. ಯಾಕೆ ನಾವೊಂಥರ ಕೋಆರ್ಡಿನೇಟರ್ ಇದ್ದಾನೆ ಶಪೂರ್ ಅವರ. ನಾವು ಮಾಡ್ಲಿಕ್ಕೆ ಕೂಡ ಮಾಡೋರಿಗೆ ನಾವು ಸ್ಫೂರ್ತಿ ನೀಡಬೇಕು, ಬೆನ್ನೆಲುಬಾಗಿ ನಿಲ್ಲಬೇಕು ಅಂತೇಳಿ ನಾನು ಯಾವಾಗಲೂ ಆ ಒಂದು ಇಟ್ಕೊಂಡಂತ. ಅವರು ಬೆಳಗಾವಿ ಶರಣರು ಒಂದು ಶ್ರೇಷ್ಠವಾದಂಥ ಗ್ರಂಥವನ್ನು ಇತ್ತೀಚೆಗೆ ರಚನೆ ಮಾಡಿ ಈ ವಚನಗಳ ಬಗ್ಗೆ, ಬಸವ ಸಾಹಿತ್ಯ ಬಗ್ಗೆ ಬಹಳಷ್ಟು ತುಲನಾತ್ಮಕ ಇದರಿಂದ ವೇದ, ಉಪನಿಷದ ಎಲ್ಲ ಇದನ್ನ ಇಟ್ಕೊಂಡು ಅವರು ಶ್ರೇಷ್ಠವಾದಂಥ ಒಂದು ಗ್ರಂಥವನ್ನ ರಚನೆ ಮಾಡಿದ್ದಾರೆ, ಬಿಡುಗಡೆ ಮಾಡಿದ್ದಾರೆ. ಆ ಬಿಡುಗಡೆ ಕಾರ್ಯಕ್ರಮಕ್ಕೂ ನಮ್ಗೆ ಏನಾದ್ರು ಒಂದು ಬಂತು, ಅದಕ್ಕೂ ಕೂಡ ನಾನು ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂತ. ಅಂತ ಒಬ್ರು ತಿಳ್ಕೊಂಡಂಥವ್ರು ಶ್ರೇಷ್ಠ ಜ್ಞಾನಿಗಳು ಅದನ್ನ ಅಧ್ಯಯನ ಮಾಡಿ ಇವತ್ತು ಸಹ ಆ ಗ್ರಂಥವನ್ನು ರಚನೆ ಮಾಡಿದ್ರು. ಇವತ್ತು ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆ.
ಆಗಿದ್ರು, ಅಧ್ಯಾತ್ಮದ ಆ ಎತ್ತರಕ್ಕೆ ಏರಿದ್ರು. ಇಂತಹ ಕಲ್ಟಿವೇಶನ್ ಆಫ್ ಮೈಂಡ್ಗೆ ಬೇಕಾದಂತಹ ಸರಕು ನಮ್ಮಲ್ಲೇ ಸಾಕಷ್ಟಿರುವಾಗ ನಾವು world famous thoughts, world famous wisdoms, ಇನ್ನೊಂದು ಮತ್ತೊಂದು ಏನೇನೋ ಓದ್ಕೋತ ಹೋಗ್ತಿರ್ತೀವಿ. ಅದಕ್ಕೆ ನಾನು ವಿಚಾರ ಮಾಡಿದೆ, ನಮ್ಮಲ್ಲೇ ಸುಮಾರು ನಲವತ್ತು ಐವತ್ತು ಸಾವಿರ ವಚನಗಳಲ್ಲಿ ಸದ್ವಿಚಾರಗಳನ್ನು ಬಸವಣ್ಣನ ಬಸವಾದಿ ಶರಣರು ಹುದುಗಿಸಿಟ್ಟಾಗ ನಮ್ಮ ಜೀವನವನ್ನು ದೇವನೆತ್ತರಕ್ಕೆ ಎತ್ತರಿಸುವಂತಹ ತತ್ವಿಚ ವಿಚಾರಗಳು ವಚನಗಳಲ್ಲಿ ಇದ್ದಾಗ ನಾವು ಏನೇನೋ ನೋಡ್ತಾ ಇದ್ದೇವಲ್ಲ. ಬಸವಣ್ಣ ಒಂದು ಒಂದ್ ಕಡೆ ಹೇಳ್ತಾರ, ಊರ ಮುಂದೆ ಹಾಲ ಹಳ್ಳ ಹರಿಯುತ್ತಿರಲು ಓರೆಯಾಗನ ಬೆನ್ನಲ್ಲಿ ಹರಿಯಲೇಕಯ್ಯ ಅಂತ, ಲಜ್ಜೆಗೆಡಲೇಕೆ ನಾನು ಗೆಡಲೇಕೆ ಕೂಡಲ ಸಂಗಮ ದೇವ ನುಳ್ಳ ನಕ್ಕರ ಬಿಜ್ಜಳನ ಭಂಡಾರ ನನಗೆ ಕಯ್ಯ ಅಂತ. ಊರ ಮುಂದೆ ಹಾಲ ಹಳ್ಳ ಹರಿಯಾಕತೈತೆ, ನಮ್ಮ ಮನೆ ಮುಂದೈತೆ, ನಮ್ಮ ಮನೆ ಆಗೈತಿ. ಬಸವಣ್ಣನ ಫೋಟೋ ಒಳಗೆ ಇಟ್ಕೊಂಡಿವಿ, ತತ್ವಗಳನ್ನ ಕಟ್ಟೆ ಮೇಲೆ ಇಟ್ಟವು, ತತ್ವಗಳು ಗಾಳಿಗೆ ಹಾರಿ ಹೊಂಟಾವು. ತತ್ವಗಳು ಗಾಳಿಗೆ ಹಾರಿ ಹೋಗಿನ ಮೊದ್ಲ ಇವುಗಳನ್ನ ಇಂಗ್ಲೀಷಿಗೆ ಭಾಷಾಂತರ ಮಾಡಿ ನಮ್ಮ ಮಕ್ಕಳಿಗೆ, ಹೊರದೇಶದಲ್ಲಿರುವ ನಮ್ಮ ನಮ್ಮವರ ಮಕ್ಕಳಿಗೆ ಮತ್ತು ಈ ವಚನ ಸಾಹಿತ್ಯವನ್ನು ಅಧ್ಯಯನ ಮಾಡಬೇಕಂತ ಏನು ಯಾರಿಗೆ ಆಸೆ ಇದೆ, ವೆಸ್ಟರ್ನ್ಸ್ ಲೈಕ್ ಪ್ರೊಫೆಸರ್ ಗಿಲ್ ಇಂಥವ್ರಿಗೆ ಯಾರ್ಯಾರಿಗೆ ಇಷ್ಟಪಡ್ತಾರೆ ಅವ್ರಿಗೆಲ್ಲರಿಗೂ ಈ ವಚನ ಸಾಹಿತ್ಯವನ್ನು ಕೊಡಬೇಕನ್ನೋ ಒಂದು ಉದ್ದೇಶದಿಂದ ಈ ವಚನಗಳನ್ನ ಟ್ರಾನ್ಸ್ಲೇಟ್ ಮಾಡಿದ್ದೇನೆ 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 ಅಂತಂದ್ರೆ ಅದು ನಂದು ಮತ್ತು ಸೊಕ್ಕಾಗುತ್ತದು. ಮಾಡಿದೆನೆಂಬರು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ ಅಂತ ಹೇಳುವಂಗ ಅವನು ಮಾಡಿಸಿದ. ಇಂಟ್ರಡಕ್ಷನ್ಲಿ ಬರೆದಿದ್ದೇನೆ ನಾನು, I am a pen, thou art the penner, my me is thee ಅಂತೇಳಿ. ಸುಮ್ಮನೆ ನಾವೊಂದು ಇನ್ಸ್ಟ್ರೂಮೆಂಟ್ ಆಗಿರ್ತೀವಿ, ಅವನು ಹರಿಸ್ತಿರ್ತಾನೆ, ಆ ಆ ಥರ ಹರಿದಿದ್ದೀವಿ. ಇದನ್ನು ಸಾಧ್ಯವನ್ನಾಗಿ ಮಾಡಿಸಿದವರು ಸಾಕಷ್ಟು ಜನರಿದ್ದಾರೆ. ಮೊಟ್ಟ ಮೊದಲನೇದಾಗಿ ಎಲ್ಲರ ಪ್ರತಿಯೊಬ್ಬರ ಜೀವನದಲ್ಲಿ ಮೂರು ಋಣಗಳನ್ನು ನಾವು ತೀರಿಸಬೇಕಾಗುತ್ತೆ. ಫಾಸ್ಟಾಗಿ ಮುಗಿಸ್ಬಿಡ್ತೇನೆ, ಇದನ್ನು ಹೇಳಲೇಬೇಕಾಗಿದೆ ನಾನು. ಒಂದು ತಂದೆ ತಾಯಿಯ ಋಣ, ಎರಡು ಗುರುವಿನ ಋಣ, ಮೂರು ಸಮಾಜದ ಋಣವನ್ನು ನಾವು ತೀರಿಸಬೇಕಾಗುತ್ತೆ. ನನ್ನ ತಂದೆ ತಾಯಿ ಅವರು ತಮ್ಮ ಜೀವನದಿಂದ ಮಾರ್ಗದರ್ಶನವಾದರು ನಮಗೆ. By the way they lived ಐತಲ್ಲ, it influenced our life. ನನ್ನ ತಂದೆ ತಾಯಿ ಪ್ರಸ್ತುತ ಈಗಿಲ್ಲ. ನನ್ನ ಚಿಕ್ಕಪ್ಪ ಇದ್ದಾರೆ. ನನ್ನ ಚಿಕ್ಕಪ್ಪ ಈಗ ನಮ್ಮ ಮಧ್ಯದಲ್ಲಿ ಇದ್ದಾರೆ. ಅವರನ್ನು ನಾನು ವೇದಿಕೆಯ ಮೇಲೆ ಬರಿ ಬರಮಾಡ್ಕೋತೇನೆ. ನಮ್ಮ ಚಿಕ್ಕಪ್ಪ ಅವರು ಬರಬೇಕು, ಅವರಿಗೆ ಸಂಘಟಕರು ಒಂದು ಸನ್ಮಾನ. ಅದೇ ರೀತಿ ನನ್ನ ಕಲಿಸಿದ ನನ್ನ ಗುರುಗಳಿದ್ದಾರೆ. ನಾನು ಒಳ್ಳೆಯ ಕೆಲಸವನ್ನು ಪ್ರೈಮರಿ ಸ್ಕೂಲ್ನಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿದಾಗ ಬೆನ್ನು ತಟ್ಟಿ, ಉಡಾತನ ಮಾಡಿದಾಗ ಬೆನ್ನ ಮೇಲೆ ಗುದ್ದಿ ಬುದ್ಧಿ ಹೇಳಿದ ನಮ್ಮ ಕುಂಬಾರ್ ಸರ್ ಇದ್ದಾರೆ, ಪ್ರೈಮರಿ ಸ್ಕೂಲ್ ಟೀಚರ್. ವಿಶೇಷವಾಗಿ ಇವತ್ತು ಬರ್ಮಾಡ್ಕೊಂಡಿದ್ದೇನೆ ಅವರಿಗೆ. ನಿಮ್ಮೆಲ್ಲರಿಗೂ ಇವತ್ತು ನಾನು ಏನಾದರೂ ನಾಲ್ಕು ಅಕ್ಷರ ಕಲ್ತಿದ್ರೆ ಅದರ ಮೂಲ ರೂವಾರಿ ಯಾರು ಅಂದ್ರೆ ನಮ್ಮ ಕುಂಬಾರ ಗುರುಗಳು. ಏ ಒಂದು ಕುರ್ಚಿ ಬರ್ರಿ, ಒಂದು ಕುರ್ಚಿ, ಒಂದು ಕುರ್ಚಿ, ಕೈ ಕಡೆ ಬರ್ರಿ, ಒಂದು ಕುರ್ಚಿ ಎಲ್ಲಿದು ಅಲ್ಲಿ. ಸೊ why I Kumbar ಗುರುಗಳು ನನಗೆ ಪ್ರೈಮರಿ ಶಾಲೆಯಲ್ಲಿ ಒಂದರಿಂದ ಏಳನೇ ತರಗತಿವರೆಗೆ ಶಾಲೆಯನ್ನು ಕಲಿಸಿ, ತಿದ್ದಿ, ಗುದ್ದಿ ಬುದ್ಧಿ ಹೇಳಿ ಈ ಒಂದು ಮಟ್ಟಕ್ಕೆ ಬರುವಲ್ಲಿ ಭದ್ರ ಅಡಿಪಾಯವನ್ನು ಹಾಕಿದ್ರು ನಮ್ಮ ಕುಂಬಾರ ಗುರುಗಳು. ಆಗಿನ ಕಾಲದ ಶಿಕ್ಷಕರೆಲ್ಲ ಹೆಂಗಿದ್ರು ಅಂತಂದ್ರೆ ಆ ಶಿಷ್ಯನ ಶ್ರೇಯೋ ಶ್ರೇಯಸ್ಸನ್ನು ತಮ್ಮ ಶ್ರೇಯಸ್ಸು ತಮ್ಮ ಮಗನಿಗಿನ ಹೆಚ್ಚಿಗೆ ಜಾಸ್ತಿ ಅವರು ತಮ್ಮ ವಿದ್ಯಾರ್ಥಿಗಳನ್ನ ಪ್ರೀತಿಸಿ ಶಿಕ್ಷಣ ಕೊಡ್ತಿದ್ರು. ಅದರ ಪ್ರಭಾವ ಇವತ್ತು ನಮ್ಮ ವಿದ್ಯಾರ್ಥಿಗಳ ಮೇಲೆ ಆಗ್ತಿತ್ತು. ಸರ್ ಬರ್ರಿ ಸರ್ ಪ್ಲೀಸ್. ಸೊ ನನಗೆ ಒಂದನೇದಿಂದ ಏಳನೇತರವರೆಗೆ ಶಾಲೆ ಶಾಲೆಯನ್ನು ಕಲಿಸಿದ ನನ್ನ ಗುರುಗಳು ವೈ I Kumbar ಗುರುಗಳು. ಇವತ್ತಿಗೂ ಸಹಿತ ಆ ಗುರು ಗುರು ಅನ್ನುವ ಏನು ಭಕ್ತಿ ಏನೈತಲ್ಲ ನಮ್ಮ ಎದೆಯಿಂದ ಅದು ಇನ್ನೂ ಮಾಸಿಲ್ಲ. ಯಾಕಂದ್ರೆ ಆ ಆ ಟೈಪ್ ಅವರು ಆ ಲೆವೆಲ್ಗೆ ಶಿಕ್ಷಣವನ್ನು ನಮಗೆ ಕೊಡ್ತಿದ್ರು. ಈ ಒಂದು ಕೃತಿ ಸಾಧ್ಯ ಕೃತಿಯನ್ನ ಸಾಧ್ಯ.
ಸ್ವಾಗತವನ್ನ ಕೋರ್ತೇನೆ. ಅವರಿಗೆ ಈ ಕಾರ್ಯಕ್ರಮವನ್ನ ಸಂಘಟನೆ ಮಾಡಲಿಕ್ಕೆ ಬಹಳಷ್ಟು ಯಶಸ್ವಿ ಮಾಡ ಯಶಸ್ವಿ ಮಾಡಲಿಕ್ಕೆ ಕಾರಣೀಕರ್ತರಾದಂಥ ಶ್ರೀ ಶರಣು ಸಬರದವರು ಬಂದು ಶ್ರೀ ಬೆಲ್ದಾಳ ಶರಣರಿಗೆ ಹೂಗುಚ್ಛವನ್ನ ನೀಡಿ, ಸ್ಮರಣಿಕೆಯನ್ನು ನೀಡಿ, ಪುಸ್ತಕವನ್ನ ನೀಡಿ ಸ್ವಾಗತವನ್ನು ಕೋರ್ಬೇಕಂತ ಕೇಳ್ಕೊಳ್ತೇನೆ.